ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅವಿನಾಶ್ ಆರಾಧ್ಯ. Shree kaali matha jothishya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ.
ನಾನು ಇಂದು ನಿಮಗೆ ಗೌರಿ ದೇವಿಗೆ ಏಕೆ ಅರ್ಧ ದೇಹ ಬಂತು ಎಂಬ ಕಥೆಯನ್ನು ತಿಳಿಸಲಿದ್ದೇನೆ. ದಕ್ಷಬ್ರಹ್ಮ ಎಲ್ಲರಿಗೂ ಗೊತ್ತು. ಒಂದು ದಿನ ಮಹಾಯಾಗವನ್ನು ಮಾಡಲು ತೀರ್ಮಾನಿಸಿ ಎಲ್ಲ ದೇವಾನುದೇವತೆಗಳಿಗೆಲ್ಲ ಆಹ್ವಾನ ನೀಡುತ್ತಾರೆ. ಆದರೆ ಶಿವ ಮತ್ತು ಗೌರಿ ದೇವಿಗೆ ದಕ್ಷಬ್ರಹ್ಮ ಹೇಳಲಿಲ್ಲ. ಆದರೂ ಕೂಡ ಗೌರಿದೇವಿ ತನ್ನ ಗಂಡನನ್ನು ಕೂಡ ವಿರೋಧಿಸಿ ಯಾಗಕ್ಕೆ ಹೋಗುತ್ತಾಳೆ. ಅಲ್ಲಿ ಗೌರಿದೇವಿಗೆ ಗೌರವ ಸಿಗುವುದಿಲ್ಲ, ಅಗೌರವವಾಗುತ್ತದೆ. ತನ್ನ ಗಂಡನನ್ನು ನಿಂದಿಸುತ್ತಾರೆ ಗೌರಿದೇವಿಯ ತಂದೆ ದಕ್ಷಬ್ರಹ್ಮ. ಅದಕ್ಕೋಸ್ಕರ ಅವಳು ಯಾಗದ ಒಳಗಡೆ ಪ್ರವೇಶ ಮಾಡ್ತಾ ಇದ್ದಾಳೆ. ನನಗೆ ಅವಮಾನವಾಯಿತು, ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಪತಿದೇವನಿಗೆ ಅವಮಾನವಾಯಿತು. ಇನ್ನು ಹೇಗೆ ನಾನು ನನ್ನ ಪತಿದೇವನಿಗೆ ವಾಪಸ್ಸು ಮುಖ ತೋರಿಸಲಿ, ನಾನು ಬದುಕೋದು ಬೇಡ ಅಂತ ಯೋಚಿಸಿದಂತಹ ಗೌರಿದೇವಿ ತನ್ನ ಪ್ರಾಣ ತ್ಯಾಗವನ್ನು ಮಾಡುತ್ತಾಳೆ. ನೋಡಿ, ಅದು ಎಷ್ಟು ಅದ್ಭುತ ಘಟನೆ ಎಂದರೆ, ಅಲ್ಲಿ ಪ್ರಾಣ ಹೋಗಿದೆ, ಆ ದೇಹ ಇದೆ, ಅಂದರೆ ಆತ್ಮ ಆಚೆ ಹೋಗಿದೆ, ದೇಹವಿದೆ. ಆ ದೇಹವನ್ನು ಅಗ್ನಿದೇವ ಸುಡಬೇಕು. ಆದರೆ ಅಗ್ನಿದೇವನ ಕೈಯಲ್ಲಿ ಆಗ್ತಾ ಇಲ್ಲ. ಜಗನ್ಮಾತೆಯನ್ನು ಸುಡುವಂತಹ ಶಕ್ತಿ ನನಗೆ ಅಂದರೆ ಅಗ್ನಿದೇವನಿಗೆ ಇಲ್ಲ. ಆ ದೇಹವನ್ನು ಬಾಚಿ ತಪ್ಪಿಕೊಂಡು ಹೋಗಿ ಗೌರಿದೇವಿಯ ದೇಹವನ್ನು ಶಿವನಿಗೆ ಒಪ್ಪಿಸುತ್ತಾನೆ. ಈ ಥರ ಆಯಿತು, ಪ್ರಾಣತ್ಯಾಗ ಮಾಡಿಬಿಟ್ಟಳು, ಈ ಥರ ಅವಮಾನ ಮಾಡಿಬಿಟ್ಟರು, ತಗೊಳಪ್ಪ ಎಂದು ಅಗ್ನಿದೇವ ಗೌರಿ ದೇಹವನ್ನು ಕೊಟ್ಟ. ಆವಾಗ ಶಿವ ತನ್ನ ಗೌರಿ ದೇಹವನ್ನು ತನ್ನ ಹೆಗಲ ಮೇಲೆ ಇಟ್ಟುಕೊಂಡು ತ್ರಿಲೋಕ ಸಂಚಾರ ಮಾಡಲು ಪ್ರಾರಂಭ ಮಾಡ್ತಾನೆ. ಈ ಜಗಶೂನ್ಯವಾಗಿದೆ, ನನ್ನ ಅರ್ಧಾಂಗಿ ಇಲ್ಲ ಅಂದ ಮೇಲೆ ನಾನು ಹೇಗೆ ಬದುಕಲಿ? ತನ್ನ ಸತೀ ದೇಹವನ್ನು ಎತ್ತಿಕೊಂಡು ಸೃಷ್ಟಿ ಸ್ಥಿತಿ ಲಯ ಆಗಬೇಕಲ್ಲ, ಲಯವನ್ನು ಮರೆತು ಬಿಟ್ಟ ಶಿವ. ಏನೂ ಬೇಡ ನನಗೆ, ಜಗತ್ತೇ ಇಲ್ಲ, ದೇಹವನ್ನು ತೆಗೆದುಕೊಂಡು ಸುತ್ತಲಿಕ್ಕೆ ಪ್ರಾರಂಭ ಮಾಡುತ್ತಾರೆ. ಇಡೀ ಜಗತ್ತಿನ ಸೃಷ್ಟಿ ಏರುಪೇರು ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಎಲ್ಲ ದೇವತೆಗಳು ಹೋಗಿ ವಿಷ್ಣುವಿನಲ್ಲಿ ಕೇಳ್ತಾ ಇದ್ದಾರೆ, ಈ ಥರ ಆಗಿಬಿಟ್ಟಿದೆ, ಶಿವ ಎಲ್ಲವನ್ನೂ ಮರೆತು ತನ್ನ ಗೌರಿ ದೇಹವನ್ನು ತನ್ನ ಹೆಗಲ ಮೇಲೆ ಇಟ್ಟು ಸುತ್ತುತ್ತಾ ಇದ್ದಾರೆ. ಈ ತರಹ ಆದರೆ ಜಗತ್ತು ಪ್ರಳಯ ಆಗಿಬಿಡುತ್ತದೆ, ಇದಕ್ಕೆ ಏನಾದರೂ ಮಾಡಿ ಅಂತ ಹೇಳಿದಾಗ ಈ ದೇಹ ಇದ್ದರೆ ತಾನೇ ಶಿವ ಈ ಥರ ಮಾಡುವುದು ಅಂತ ಹೇಳಿ ವಿಷ್ಣು ಏನು ಮಾಡ್ತಾ ಇದ್ದಾರೆ ಅಂದರೆ, ತನ್ನ ಚಕ್ರದಿಂದ, ಅಂದರೆ ವಿಷ್ಣು ಚಕ್ರದಿಂದ ಆ ದೇಹವನ್ನು ಚೂರು ಚೂರು ಮಾಡಿದ್ದಾರೆ. ಆಗ ಗೌರಿಯ ದೇಹ ಎಷ್ಟು ಚೂರು ಚೂರು ಆಗಿದೆ ಅಂದರೆ ನೂರೆಂಟು ಚೂರು ಆಗಿದೆ. ಸತೀದೇವಿಯ ದೇಹಗಳು ನೂರೆಂಟು ಚೂರು ಆಗಿದೆ. ನೂರೆಂಟು ದೇಹದ ಭಾಗಗಳು ಯಾವ ಪ್ರಾಂತ್ಯದಲ್ಲಿ ಬೀಳುತ್ತದೆ ಅದು ಅಷ್ಟು ನೂರೆಂಟು ಶಕ್ತಿಪೀಠಗಳು ಆಗಿರುವಂಥದ್ದು. ಇವತ್ತು ಕೂಡ ನಾವು ಅದನ್ನು ನೋಡುತ್ತೇವೆ. ಕೆಲವು ಶಕ್ತಿಪೀಠಗಳಿಗೆ ಈಗಲೂ ಕೂಡ ಹೋಗಿ ಬರಬಹುದು. ಅದೇ ಥರ ಕೊನೆಯಲ್ಲಿ ಶಿವನಿಗೆ ದೊರೆತದ್ದು ಎಷ್ಟು ಎಂದರೆ ಗೌರೀದೇವಿಯ ಕತ್ತಿನ ಭಾಗ ಅಷ್ಟೆ. ಇನ್ನು ಎಲ್ಲ ದೇಹ ಭಾಗಗಳು ಛಿದ್ರವಾಗಿದೆ. ಆ ನೆನಪಿಗಾಗಿ ಇವತ್ತು ಕೂಡ ಕೊನೆಯಲ್ಲಿ ಸಿಕ್ಕಂತಹ ಮುಖದ ಭಾಗವನ್ನು ಮಾತ್ರ ಗೌರಿ ಹಬ್ಬದಂದು ಇಟ್ಟು ಪೂಜೆ ಮಾಡುವಂತಹ ಪ್ರತೀತಿಯನ್ನು ಬೆಳೆಸಿಕೊಂಡು ಬಂದಿದ್ದೇವೆ. ಇದು ಗೌರೀದೇವಿಯ ಕಥೆಯಾಗಿತ್ತು. ಇನ್ನು ಇದೇ ರೀತಿ ಮಾಹಿತಿಗಳನ್ನು ತಿಳಿದುಕೊಳ್ಳಲು ನಮ್ಮ Shree kaali matha jothishya YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವ ಗಂಟೆಯ ಐಕಾನನ್ನು ಒತ್ತಿ ಆಲೆಂದು ಕೊಡಿ. ಹಾಗೆ ನಮ್ಮ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.